ಕಾರಣ ಯಾಕಪ್ಪ ಅಂತಂದ್ರೆ ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂತ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನ ಪ್ರಸ್ತಾಪ ಮಾಡಿ ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡ್ಲಿಕ್ಕೆ ಮತ್ತೆ ಏನ್ ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡ್ಲಿಕ್ಕೆ ಕ್ಯಾಬಿನೆಟ್ಗೆ ಸಲಹೆ

ಯಾವ್ಯಾವ ಹಂತದಲ್ಲಿ ಇದ್ದಾವೆ ಬೇರೆ ಈಗ ಮಾಡದೆ ಇದ್ರೆ ಯಾಕೆ ಮಾಡಿಲ್ಲ ಮಾಡಬೇಕಾಗಿದೆ ಇದನ್ನೆಲ್ಲ ನೋಡ್ಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತೆ ಶಿಫಾರಸ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀನಿ ಮತ್ತೆ ಸುಮ್ಮನೆ ಹೇಳೋಕೆ ಮುಚ್ಚಿದ್ದ ನೀನೇ ಪ್ರಶ್ನೆಗಳು ಕೇಳಿದ್ರೆ ಅದಕ್ಕೆ ಒಂದ್ ಸಮಿತಿ ಮಾಡಿದ್ದೀವಿ ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತೆ ಏನ್ ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ ಸರಿ ಎಲ್ಲ ಕಮಿಟಿಗಳು ನೇರವಾಗಿ ನಿಮ್ಗೆ ವರದಿ ಮಾಡ್ಕೊಳ್ತವೆ ಎಲ್ಲಾ ತನಿಖಾ ಆಯೋಗಗಳು ನಿಮ್ಗೆ ವರದಿ ಮಾಡ್ಕೊಳ್ತವೆ ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಅಲ್ಲ ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿ ಒಂದು ತಿಂಗಳೊಳಗಡೆ ಎರಡು ತಿಂಗಳೊಳಗಡೆ ಕೊಡಬೇಕು ಈಗ ಬಿಜೆಪಿ ಅವರು ಇದು ದ್ವೇಷದ ರಾಜಕೀಯ ಅಂತ ಆರೋಪ ಮಾಡ್ತಾ ಅವ್ರು ನನ್ನ ಮೇಲೆ ಮಾಡಿರೋದು ಯಾವ ರಾಜಕೀಯ ಹ್ಮ್ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ ಹೋಗಲ್ಲ ನಾವು ಮಾಡಿದ್ರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕ ಕೆಲಸ ಮಾಡಿ ಕೆಂಪಣ್ಣ ಇವ್ರು ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಐ ಟಿ ಅವರು ಇನ್ವೆಸ್ಟಿಗೇಷನ್ ಯಾವಾಗ ಸರ್ ಆಕ್ಷನ್ ತಗೊಳಂತ ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೂಡ ಕೇಳಿದೀವಿ ಎಸ್ಐಟಿ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಏನು ಅಲ್ಲ ಅದ ಆಯ್ತಾರಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ಅಂತ ಅವರು ಕ್ರಮ ತಗೋತಾರೆ ತನಿಖೆ ಮಾಡ್ತಾರೆ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಲ ಗುಂಪು ಮಾಡಲ್ಲ ಅನುಷ್ಠಾನ ಆಗುತ್ತೆ ಅನ್ನೋದು

ಯಾವ ಏಜೆನ್ಸಿ ಸತ್ಯ ಹೇಳ ಯಾವ ತನಿಖೆ ಮಾಡಿದ್ದಾರೆ ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ ಆಮೇಲೆ ಐ ಟಿ ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು

ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಕೊಟ್ಟನವರು ಮತ್ತೆ ಅದು ಹೇಳೋಕೆ ಮುಂಚಿನ ಇನ್ವೆಸ್ಟಿಗೇಷನ್ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಕೋರ್ಟ್ ಆಸ್ ಟು ಡಿಸೈಡ್ ವಾಟ್ ಟೈಪ್ ಆಫ್ ವಾಟ್ ಟೈಪ್ ಆಫ್ ಪನಿಶ್ಮೆಂಟ್ ಆ್ಯಸ್ ಟು ಗ್ಯೂ

ಅಂತ ಯಾಕೆ ಹೇಳ್ತಾರೆ ಹೇಳ್ತಾರೆ ಎಲ್ಲರೂ ಅಂತ ಮಿನಿಸ್ಟರ್ ಆಯ್ತೀರಿತಾರೆ ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ ಅವ್ರಿಗೆಲ್ಲ ಏನೋ ಏನೋ ಡೌಟ್ ಇದೆ ಸರ್ ತರ ಖಾಲಿ ಆಗತ್ತ ಆಗಲ್ವಾ ಅಂತ ಬಗ್ಗೆ ನಿಮ್ಮ ಯಾವ ಡೌಟ್ ಇಲ್ಲ ಯಾವ ಡೌಟು ಇಲ್ಲ ನಾನೇ ಮುಂದುವರಿತೀನಿ